ಶ್ರೀರಾಮ ಬಹಿಷ್ಕಾರ ಮಾಡಿದ ಪಕ್ಷದಲ್ಲಿ ಹಿಂದೂಗಳು ಇರಲೇಬಾರದು. ಅದರಲ್ಲೂ ಎಸ್ಎಸ್ಕೆ ಸಮಾಜದವರು ಇರಲೇಬಾರದು ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು. ನಗರದಲ್ಲಿಂದು ಬಿಜೆಪಿ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ನಮಸ್ಕಾರ ಅನ್ನೋದನ್ನೇ ರಾಮ ರಾಮ ಅನ್ನೋ ಜನ ನೀವು. ಕಾಂಗ್ರೆಸ್ನವರು ರಾಮಮಂದಿರ ಉದ್ಘಾಟನೆಯನ್ನೇ ಬಹಿಷ್ಕಾರ ಮಾಡಿದ್ರು. ರಾಮ ಒಂದು ಜಾತಿಯ ಸಂಕೇತ ಅಲ್ಲ, ಆದರ್ಶ ಪುರುಷ ಎಂದು ಹೇಳಿದರು.
ಎಸ್ಎಸ್ಕೆ ಸಮಾಜಕ್ಕೂ ಭಾರತೀಯ ಜನತಾ ಪಾರ್ಟಿಗೂ ಅವಿನಾಭಾವವಾದಂತಹ ಸಂಬಂಧ ಇದೆ. ಯಾವ ಪೂರ್ವಜನ್ಮದ ಪುಣ್ಯ ಅದು ನನಗೆ ಗೊತ್ತಿಲ್ಲ, ಆದರೆ ಭಾರತೀಯ ಜನತಾ ಪಾರ್ಟಿಗೆ ನಿಮ್ಮ ಸಮಾಜ ಯಾವಾಗ ಬಿಡಪ್ಪ, ಅವು ನೀರು ಪಾರ ಎಲ್ಲ ಅಲ್ಲೇ ಇಟ್ಬಿಡಿ. ಒಂದ್ ನಿಮಿಷ, ಒಂದ್ ನಿಮಿಷ, ನೀವು ವೇದಿಕೆ ಮೇಲೆ ಅಡ್ಡಾಡಿದ್ರ ಯಾವಾಗ ನಾವು ದಿಲ್ಲಿ ಒಳಗೂ ಇರಲಿಲ್ಲ, ಬೆಂಗಳೂರಾಗೂ ಇರಲಿಲ್ಲ, ಹುಬ್ಬಳ್ಳಿಯಾಗೂ ಇರಲಿಲ್ಲ. ಆವಾಗಿನಿಂದ ಭಾರತೀಯ ಜನಸಂಘ ಮತ್ತು ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲವನ್ನು ಕೊಟ್ಟಂತ ಸಮಾಜ ಅಂದ್ರೆ ಅದು ಎಸ್ಎಸ್ಕೆ ಸಮಾಜ. ನಾನು ಅದಕ್ಕೆ ನಮ್ಮ ಶಾಸಕರು ಮತ್ತು ನಮ್ಮ ಪಕ್ಷದಲ್ಲಿ ಹಿಂದೆ ರಾಜ್ಯ ಮಟ್ಟದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದಂತ ಮಹೇಶ್ ತೆಂಗಿನಕಾಯಿ ಅವರಿಗೆ ನಾನು ಒಂದು ಕ್ಷಣ ವಿಚಾರ ಮಾಡಿದ್ದೆ, ಅವರಿಗೆ ಕೆಲಸ ಒಪ್ಪಿಸಿ ನಾನು, ಯಾಕಂದ್ರೆ ನನ್ನ ಕಾರ್ಯಕ್ರಮ ಬಹಳ ಅವ ಇವತ್ತು. ಇದು ಮುಗಿದ್ಮೇಲೆ 15 ಮದ್ವಿ ಮುಗಿಸಿ ನಾನು ಶಿಗ್ಗಾಂವ್ಗೆ ಹೋಗ್ಬೇಕು. ಶಿಗ್ಗಾಂವ್ದಾಗ 4 ಗಂಟೆ ಕಾರ್ಯಕ್ರಮ ಐತಿ. ಒಂದು ಮದ್ವೆ ಒಳಗೆ ಹೋದ್ರೆ ಈಗ ಮೊದಲು ನಂಗೆ ಬರೀ ಅಕ್ಕಿ ಕಾಳು ಹಾಕಿ ಬರೋಂಗಿಲ್ಲ. ಈಗ ಫೋಟೋಕ್ಕೆ 15 ನಿಮಿಷ ನಿಲ್ಬೇಕು, ಫೋಟೋಕ್ಕೆ 15 ನಿಮಿಷ ನಿಲ್ಬೇಕು. ಸೌಂಡ್. ಹಾಗಾಗಿ ಸಮಯದ ಒತ್ತಡದಿಂದ ಇದು ಮುಗಿದ್ಮೇಲೆ ಮಹೇಶ್ ಅವರು ಮತ್ತು ಇತರ ಸಮಾಜದ ಮುಖಂಡರು ಮಾತನಾಡೋರಿದ್ದಾರೆ. ನಾನು ನಿಮ್ಮ ಕ್ಷಮೆ ಕೇಳಿ ನಾನು ಒಂದು 3-4 ನಿಮಿಷ ಮಾತನಾಡಿ ನಾವು ಹೊರಡ್ತೇನೆ. ಮತ್ತು ಈಗಾದ್ರೂ ಪ್ರಕಾಶ್ ಬುರ್ಬುರೆ ಅವರು ಜಾಯಿನ್ ಆಗ್ಯಾರ. ಪ್ರಕಾಶ್ ಬುರ್ಬುರೆ ಅವರು ಹೇಳಿದ್ರು ನನಗ ತಿಳ್ಕೊಳ್ಳಿಕ್ ತಡ ಆತಂತ ಅವ್ರು ಹೇಳಿದ್ದೆ, ನಾ ಹೇಳಿಲ್ಲ. ಹೇಳಿದ್ರಿಲ್ರಿ ಮತ್ತೆ ತಿಳ್ಕೊಳ್ಳಿಕ್ ತಡ ಆತಂತ ಹೇಳಿ. ಆದ್ರೆ ನಾ ಹೇಳೋದು ಬೆಟರ್ ಲೇಟ್ ದ್ಯಾನ್ ನೆವರ್ ಅಂತ. ಅಂದ್ರ ಇಂಗ್ಲೀಷ್ದಾಗ ಲೇಟ್ ಆದ್ರೂ ಚಿಂತೆ ಇಲ್ಲ, ಕೊನೆಗೆ ಬಂದ್ರಿಲ್ಲ ಅನ್ನುವಂಥದ್ದು ಬಹಳ ಪ್ರಮುಖವಾದಂತಹ ಸಂಗತಿ. ಯಾವ ದೇಶದೊಳಗ ಶ್ರೀರಾಮನ್ ಬಹಿಷ್ಕಾರ ಮಾಡಿದಂತ ಪಾರ್ಟಿಯೊಳಗ ಕನಿಷ್ಠತಮ ಯಾವ ಹಿಂದೂಗಳು ಇರಬಾರದು, ಆದ್ರೆ ಎಸ್ಎಸ್ಕೆ ಸಮಾಜದವರಂತೂ ಇರಲೇಬಾರದು ಅಂತ ಅನ್ನುವಂಥದ್ದು ನನ್ನ ಭಾವನೆ.
ನಮಸ್ಕಾರ ಅಂತ ಅನ್ನೋದ್ರ ಬದಲಿಗೆ ರಾಮ ರಾಮ ಅನ್ನೋದೇ ನಮಸ್ಕಾರ ಮಾಡಿಕೊಂಡಂತಹ ಜನ ನೀವು. ಅಂತ ಶ್ರೀರಾಮನ ಮಂದಿರದ ಉದ್ಘಾಟನೆಗೆ ಬಹಿಷ್ಕಾರ ಹಾಕಿದವರು. ಇಡೀ ಜಗತ್ತು ಸ್ವೀಕಾರ ಮಾಡ್ಯದ. ಅಲ್ಲಿ ರಾಮ ಮಂದಿರ ಮೊದಲಿತ್ತು ಮತ್ತು ಅಲ್ಲಿ ರಾಮ ಜನಿಸಿದ್ದ ಅಂತ ನಂಬಿಕೆ ಕೋಟ್ಯಾಂತರ ಜನರಿಗೆ. ಈ ಕೋಟ್ಯಾಂತರ ಜನರ ಭಾವನೆಗಳನ್ನು ಧಿಕ್ಕರಿಸಿ ಮತ್ತು ರಾಮ ಇದು ಯಾವುದೇ ಒಂದು ಜಾತಿಯ ಸಂಕೇತ ಅಲ್ಲ. ರಾಮ ಆದರ್ಶ ಪುರುಷ, ಮರ್ಯಾದಾ ಪುರುಷೋತ್ತಮ ಮತ್ತು ಪುತ್ರವಾಕ್ಯ ಪರಿಪಾಲಕ. ನೀವು ರಾಮನಿಗೆ 10 ಅಡ್ಜೆಕ್ಟಿವ್ಸ್ ವಿಶೇಷತೆಗಳನ್ನ ಕೊಡಬಹುದು. ಅಂಥ ರಾಮನ ವಿಷಯದಲ್ಲಿ ರಾಮ್ ಹುಟ್ಟಿದ್ದ ಅಂತ ಏನ್ ಗ್ಯಾರಂಟಿ ಇಲ್ಲೇ ಅಂತ ಕೇಳಿದ್ರು. ಬರ್ತ್ ಸರ್ಟಿಫಿಕೇಟ್ ಅಂತ ಕೇಳಿದ್ರು. ಅವಾಗೂ ಬಹಳ ಜನ ಹೇಳಿದ್ರು, ಈಗೂ ಬಹಳ ಜನ ಹೇಳ್ತಾರ. ನಾನು ಹೇಳಿದ್ದೆ, ಇವನ ನಿಮ್ಮಪ್ಪ ಅನ್ಲಿಕ್ಕೆ ನಿಮಗೆ ಗ್ಯಾರಂಟಿ ಇರುದಿಲ್ಲ, ನಿಮ್ಮವ್ವ ಹೇಳ್ತಾಳಂತ ಹ್ಞೂ ಅನ್ಬೇಕು, ಬೇರೆ ಅದಕ್ಕೆ ಪ್ರೂಫ್ ಇಡಕ್ ಆಗುದಿಲ್ಲ. ಆದ್ರೆ ಕಾಂಗ್ರೆಸ್ದವರು ಅದಕ್ಕೂ ಪ್ರಶ್ನೆ ಕೇಳಿದ್ರು. ಕಾಲ್ಪನಿಕ ವ್ಯಕ್ತಿ ರಾಮ ಅಂತ ಹೇಳಿದರು. ರಾಮನ್ನು ದೇವರೇ ಇಲ್ಲ, ಕಾಲ್ಪನಿಕ ವ್ಯಕ್ತಿ ಅಂತ ಹೇಳಿದರು.
ತೆಗಿಲ ಕರೀತೀನಿ.
ಆರ್ಟಿಕಲ್ 370 ನಾವು ತೆಗೆದ್ವಿ. ಯಾಕೆ ತೆಗೆದ್ವಿ? ಭಾರತದ ಕಾನೂನುಗಳು ಕಾಶ್ಮೀರದಲ್ಲಿ ಜಾರಿ ಆಗ್ತಿರ್ಲಿಲ್ಲ, ಅದರಿಂದ ದೊಡ್ಡ ಪ್ರಮಾಣದಲ್ಲಿ ಭಯೋತ್ಪಾದನೆ ಉಂಟಾಗ್ತಾ ಇತ್ತು.
ಲೈವ್ ಲೈವ್ ಲೈವ್.
ಸತ್ಯ ಹೇಳಬೇಕಂತಂದ್ರೆ ಕಾಂಗ್ರೆಸ್ ಪಾರ್ಟಿ ಇಲ್ಪ ನಮ್ ಕಡೆ ಆಗಿಲ್ಲ, ನೀವು ತೆಗೆದ್ರಿ, ನಾವು ನಿಮ್ ಜೊತೆಗಿದ್ದೀವಿ ಅಂತ ಹೇಳಬೇಕಾಗಿತ್ತು. ಏನು ವಿರೋಧ ಮಾಡಿದ್ರೆ? ನಾ ಪಾರ್ಲಿಮೆಂಟ್ ಅಫೇರ್ಸ್ ಮಂತ್ರಿ. ನಿಮಗೊಂದು ಘಟನೆ ಹೇಳ್ತೇನೆ ನಾನು ಆರ್ಟಿಕಲ್ 370 ಬಗ್ಗೆ. ನಮ್ದು ಜೂನ್ 17ಕ್ಕೆ 2019ಕ್ಕ ಜೂನ್ 17ನೇ ತಾರೀಕು ನಮ್ಮ ಪಾರ್ಲಿಮೆಂಟ್ ಅಧಿವೇಶನ ಶುರು ಆಯ್ತು. ಮೊದಲನೇ ಈಗೇನ್ ಕರೆಂಟ್ ಪಾರ್ಲಿಮೆಂಟ್ ಐತಿ, ಇನ್ನೂ ಐತಿ ಅದು, ಅದರ ಅಧಿವೇಶನ 2019 ಜೂನ್ 17ಕ್ಕೆ ಶುರು ಆಯ್ತು. 3-4 ದಿವಸ ಪ್ರಮಾಣ ವಚನ, ಸ್ಪೀಕರ್ ಆರಿಸುದು, ಅದಾದ್ಮೇಲೆ ರಾಷ್ಟ್ರಪತಿ ಭಾಷಣ ಮತ್ತು ಬಜೆಟ್ಟು ಇತ್ಯಾದಿ ಇತ್ಯಾದಿ ಬಹಳ ಇದ್ದು, ಬಿಲ್ಗಳು ಬಹಳ ಇದ್ದು ಪೆಂಡಿಂಗ್.
ಹಿಂಗಾಗಿ ನಾವದನ್ನ ಜೂನ್ 17 ಅದರಿಂದ ಜುಲೈ 26ರ ತನಕ ಇಟ್ಟಿದ್ವಿ. ಆ ಜುಲೈ 26ಕ್ಕ ಆಗೋಕ್ಕಿಂತ ಮೊದಲು ನನಗೆ ಜೂನ್ 26, 27ಕ್ಕೆ ನರೇಂದ್ರ ಮೋದಿ ಅವರು ಕರೆದು ಹೇಳಿದರು, ನೀವು ಅಧಿವೇಶನವನ್ನ ನೀ ಇನ್ನೊಂದು ಸ್ವಲ್ಪ ಆಗಸ್ಟ್ 5ರ ತನಕ ಮಾಡು ಅಂತ, ಆಗಸ್ಟ್ 7ರ ತನಕ. ನಾನು ಹೇಳಿದೆ ಅವ್ರಿಗೆ ವಿನಂತಿ ಪೂರ್ವಕವಾಗಿಲ್ಲ, ನೀವು ಹೇಳಿದ್ದೆಲ್ಲ ಏನೇನು ಯಾವ್ಯಾವ ಇದ್ರಾಗ ಕಾನೂನುಗಳವ ಬಿಲ್ ಪಾಸ್ ಮಾಡಬೇಕು ಅವನ್ನೆಲ್ಲ ಚೆಕ್ ಮಾಡೀನಿ, ಮುಗಿತಾವ ಜುಲೈ 26ರಾಗ ಮುಗಿತಾವ ಅಂತ ಮೋದಿಯವರು ಹೇಳಿದ್ರು. ಈಗ ನೀನು ಮುಂದಕ್ಕೆ ಹಾಕು, ಉಳಿದದ್ದು ನಿಂಗೆ ಅಮಿತ್ ಶಾ ಅವ್ರು ಹೇಳ್ತಾರ ಅಂತ ಹೇಳಿದ್ರು. ಆಮೇಲಿಂದ ಮುಂದೆ ನನ್ಗೆ ಅಮಿತ್ ಶಾ ಅವ್ರಿಗೆ ಹೇಳಿದ್ರು, ಇಲ್ಲ ಆರ್ಟಿಕಲ್ 370 ತೆಗೆಯುವುದದ, ಇದು ನನಗ್ ಗೊತ್ತದ, ನಿನಗ್ ಗೊತ್ತದ, ಪ್ರಧಾನಮಂತ್ರಿಗಳು ಗೊತ್ತದ, ಇನ್ನೊಂದು ಇಬ್ಬರಿಗೆ ಗೊತ್ತದ, ಇದನ್ನ ಅತ್ಯಂತ ಕಾನ್ಫಿಡೆನ್ಷಿಯಲ್ ಆಗಿ ನಾವು ಹ್ಯಾಂಡಲ್ ಮಾಡಿ ತೆಗಿಬೇಕು ಅಂತ ಹೇಳಿದ್ರು. ಹಿಂಗಾಗಿ ನಾ ರಾಜ್ಯಸಭಾದಾಗ ಹೋಗಿ ಅನೌನ್ಸ್ಮೆಂಟ್ ಮಾಡಿದೆ, ಏನಂತ, ನಮ್ಮ ಅಧಿವೇಶನ ಜುಲೈ 26ಕ್ಕೆ ಮುಗಿದಲ್ಲ, ಆಗಸ್ಟ್ 5ಕ್ಕೆ ಮುಗೀತದ ಅಂತ. ಅಮಿತ್ ಶಾ ಅವರು ನಾನು ರಾಜ್ಯಸಭೆಯಲ್ಲಿ ಇದ್ವಿ. ರಾಜ್ಯಸಭೆಯಿಂದ ನಾವು ಹೊರಗಡೆ ಬಂದ್ವಿ ಸೆಂಟ್ರಲ್ ಹಾಲ್ದಾಗ. ಸೆಂಟ್ರಲ್ ಹಾಲ್ದೊಳಗ ಪ್ರಶ್ನೆ ಎಕ್ದಮ್ ಕುತೂಹಲ ಉಂಟಾಗ್ಬಿಡುತ್ತೆ. ಮೋದಿ ಸರ್ಕಾರ ಅಂದ್ರೆ ಕುತೂಹಲ, ಯಾವಾಗಲ್ಲ ಕುತೂಹಲ ಉಂಟಾತ. ಏನ್ ಕುತೂಹಲ? ನೀವು ಯಾಕೆ 10 ದಿವಸ ಮುಂದಕ್ಕೆ ತಗೊಂಡೋಗಿರಿ ಅಂತ ಅಮಿತ್ ಶಾ ಅವ್ರಿಗೆ ಕೇಳಿದ್ರು. ಅಮಿತ್ ಶಾ ಅವರು ಬಹಳ ಹಾಸ್ಯಮಯವಾಗಿ ಹೇಳಿದ್ರು, ನನಗೇನು ಗೊತ್ತು, ಪಾರ್ಲಿಮೆಂಟ್ ಅಫೇರ್ಸ್ ಮಂತ್ರಿ ಕೇಳ್ರಿ ಅಂತ. ನನಗೆ ಕೇಳಿದ್ರು ನನ್ನ ಕಡೆ ಬಹಳ ಬಿಲ್ ಅವ ಅಂತಂದ. ಅಷ್ಟೊತ್ತಿಗೆ ಒಬ್ಬ ಪತ್ರಕರ್ತ ಬಂದು ಕೇಳಿದ್ರ, 35A ಅಂತ ಒಂದು ರೂಲ್ ಅದ, ಕಾನೂನಲ್ಲ ರೂಲ್, ಅದನ್ನ ತೆಗಿತೀರ ನಾವು ಅಂತ ಕೇಳಿದ್ರ. ಅದಕ್ಕೆ ಅಮಿತ್ ಶಾ ಹೇಳಿದ್ರು, ಅದನ್ನ ತೆಗಿಲಿಕ್ಕೆ ಪಾರ್ಲಿಮೆಂಟ್ ಹಾಕ್ಬೇಕು, ನನ್ನ ಎಕ್ಸಿಕ್ಯೂಟಿವ್ ಆರ್ಡರ್ಲೇ ಆಗ್ತದದು, ನಾ ಬರೇ ಸಹಿ ಮಾಡಿದ್ರೆ ಆಗ್ತದ. ಮತ್ತ ಹಂಗಾರ ಒಬ್ಬರು ಕೇಳಿದ್ರು, ಆರ್ಟಿಕಲ್ 370 ತೆಗೆಯವ್ರು ಇದ್ದಿರ ಅಂತ. ಅವಾಗ ಕಾಂಗ್ರೆಸ್ನ ಎಂಥ ಮೆಂಟಾಲಿಟಿ ನೋಡ್ರಿ, ಬುರುಬುರೇ ಇಷ್ಟು ವರ್ಷ ಹಿಂದುತ್ವದ ರಕ್ತ ಇಟ್ಕೊಂಡಲ್ಲಿ ಇದ್ದಿದ್ದ ಆಶ್ಚರ್ಯ. ಆ ಪಾರ್ಲಿಮೆಂಟಿನ ಒಬ್ಬ ಕಾಂಗ್ರೆಸ್ಸಿನ ಸೀನಿಯರ್ ಲೀಡರ್ ಹೇಳಿದ್ರು, ಮೋದಿ 2 ಸರ್ತೆ ಅಲ್ಲ, ಮೋದಿ 10 ಸರ್ತೆ ಬಂದ್ರು ಆರ್ಟಿಕಲ್ 370 ತೆಗಿಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು. ಆದ್ರೆ ಮುಂದೆ 10 ದಿವಸದೊಳಗೆ ನಾವು ತೆಗೆದ್ವಿ ಅದನ್ನ. ತೆಗೆದಾಗ ಭಾಷಣ ಏನು ಕಾಂಗ್ರೆಸ್ ಪಾರ್ಟಿಯವ್ರದ್ದು, ನಾವು ಬಂದ್ಮೇಲೆ ವಾಪಸ್ ತರ್ತೀವಿ ಅಂತ.
ಇದರಿಂದ ದೇಶದೊಳಗ ನೂರಾರು ಜನ ಸತ್ತಾರ. ಕಾಶ್ಮೀರಿ ಪಂಡಿತರು ಇಡೀ ದೇಶದೊಳಗೆ ಭಿಕಾರಿಗಳಂತೆ ವಾಸ ಮಾಡುವಂತ ಸ್ಥಿತಿ ಇತ್ತು. ಆ ನಂತರ ಇವನ್ ಭಾರತದ ಪರವಾಗಿರುವಂತಹ ಮುಸ್ಲಿಮರು ಸಹಿತ ಕಾಶ್ಮೀರದಾಗ ಇರುವುದು ಕಷ್ಟ ಇತ್ತು. ಲಾ ಅಂಡ್ ಆರ್ಡರ್ ಇಲ್ಲ, ಭಯೋತ್ಪಾದನೆ, ಕೈ ಕತ್ತರಿಸಿ ಹಾಕೋದು, ಕಾಲು ಕತ್ತರಿಸಿ ಹಾಕೋದು, ಮಹಿಳೆಯರ ಮೇಲೆ ರೇಪು, ಹಿಂದೂ ಮಹಿಳೆಯರ ಮೇಲೆ, ಇವೆಲ್ಲ ಇಟ್ಟುಕೊಂಡು ಆಯ್ತಪ್ಪ ನಮಗ್ ಮಾಡ್ಲಿಕ್ಕೆ ಆಗಲಿಲ್ಲ, ನೀವು ಮಾಡಿರಿ, ನಾವು ನಿಮ್ ಜೊತೆಗೆ ಇರ್ತೀವಿ, ದೇಶಕ್ಕೆ ಒಳ್ಳೇದಾಗಬೇಕು ಅನ್ನುವಂಥ ಸಂಗತಿಯನ್ನ ಕಾಂಗ್ರೆಸ್ ಪಾರ್ಟಿ ಹೇಳಲಿಲ್ಲ. ಇದು UNO ಅಂತ ಹೇಳಿದ್ರೆ, ಅಂದ್ರೆ ದೇಶದ ಸಾರ್ವಭೌಮತ್ವವನ್ನು ಸಹಿತ ಕಾಂಗ್ರೆಸ್ ಪಾರ್ಟಿ ಪ್ರಶ್ನೆ ಮಾಡುತ್ತೆ. ಅಂತ ಕಾಂಗ್ರೆಸ್ ಪಾರ್ಟಿ ಇವತ್ತು ದೇಶದೊಳಗ ಇವತ್ತು ಮತ್ತ ನಾವು ಅಧಿಕಾರಕ್ಕೆ ಬರ್ತೀವಿ ಅಂತ ಕನಸು ಕಾಣ್ತಾ ಹೋಗ್ತಾ ಇದ್ದಾರ. ರಾಹುಲ್ ಗಾಂಧಿಗೆ ನಿಲ್ಲಿಕ್ಕೆ ಒಂದ್ ಜಾಗ ಇಲ್ಲ. ಇಂಡಿ ಗಠಬಂಧನ ಅಂತ ಮಾಡಿದ್ರು. ಇಂಡಿಯಾ ಅಲ್ಲ ಅದು, ಇಂಡಿಯಾದ ಆಕ್ಚುಲಿ ಅದ್ರದ್ದು ಹೆಸರು, ಸತ್ಯ ಹೆಸರು ಇಂಡಿಯಾದ, ಇಂಡಿ ಅಲೈನ್ಸ್ ಅದು. ಆ ಇಂಡಿ ಅಲೈನ್ಸ್ ಹೋಗಿ ರಾಹುಲ್ ಬಾಬಾ ಅಲ್ಲೇ ವಯನಾಡ್ನಾಗ ನಿಂತಾರ. ಕಮ್ಯುನಿಸ್ಟ್ ಪಾರ್ಟಿಯವರು ಮತ್ತು ಕಾಂಗ್ರೆಸ್ ಪಾರ್ಟಿಯವರು ದಿಲ್ಲಿಯೊಳಗೆ ಬಂದು ಕೈ ಹಿಡದಾರ ಇಬ್ರು ರಾಹುಲ್ ಗಾಂಧಿದು. ಅಲ್ಲಿ ಹೋಗಿ ಹೇಳ್ತಾರೆ, ಈ ರಾಹುಲ್ ಗಾಂಧಿ ಸರಿ ಇಲ್ಲ, ನಾವು ಇವ್ರನ್ನ ವಿರೋಧ ಮಾಡ್ತೀವಿ ಅಂತ. ದಿಲ್ಲಿ ಒಳಗೆ ದೋಸ್ತಿ, ಕೇರಳದಾಗ ಕುಸ್ತಿ. ಒಬ್ಬ ಆ ಲೀಡರ್ ನಿಲ್ಲಿಕ್ ಜಾಗ ಇರಲಾರದಂತ ಪಾರ್ಟಿ ಕಾಂಗ್ರೆಸ್ಸಿನ ಜಮಾನ ಮುಗ್ದದ. ಅದಕ್ಕೆ ಬುರ್ಬುರಿ ಅವರು ಮತ್ತು ಅಜ್ಜಪ್ಪಣ ಬಿಟ್ಟು ಬಂದಿರಿ, ಬಹಳ ಒಳ್ಳೆ ಕೆಲಸ ಮಾಡಿರಿ. ಪಾರ್ಟಿಯೊಳಗ ನಮ್ಮೆಲ್ಲ ಪ್ರಮುಖರು ಮತ್ತು ನಾವೆಲ್ಲರೂ, ಅಜ್ಜಪ್ಪಂತೂ ನಮ್ಮ ಒರಿಜಿನಲ್ ನಮ್ದ ಪ್ರಾಡಕ್ಟ್ ಅದ. ನಮ್ ಜೋಡಿ ಬಹಳ ದೋಸ್ತಿಲ್ಲ ಇದ್ದಾವ ಅಜ್ಜಪ್ಪ. ಯಾವ ಸಿಟ್ನಾಗ ಹೋಗಿದ್ದ ಹೋಗ್ಬಿಟ್ಟ. ನಾ ಬಹಳ ಹಿಂದೆನೆ ಹೇಳಿದ್ದೆ ಕೆಲವರಿಗೆ, ಕರ್ಕೊಂಬರ್ರಿ ವಾಪಸ್ ಅಂತ. ಯಾಕಂದ್ರ ಅಲ್ಲಿ ಅಜ್ಜಪ್ಪಂದು ಹೆಂಗಾಗಿತ್ತು, ನಂಗೆ 2-3 ಸಲ ಸಿಕ್ಕಿದ್ದ. ಅಲ್ಲಿ ಇರಾಕು ಮನಸ್ಸಿರ್ಲಿಲ್ಲ, ಇಲ್ಲೇ ಸ್ವಲ್ಪ ಏನೋ ಅಡೆತಡೆಗಳ ನಿರ್ಮಾಣ ಆಗಿತ್ತು. ಆದ್ರೆ ಇವತ್ತು ಎಲ್ಲ ಅಡೆತಡೆಗಳು ನಿವಾರಣೆ ಆಗಿ ನಮ್ಮ ಅಜ್ಜಪ್ಪಣ್ಣನು ಬಂದಾನ. ಅದಕ್ಕೆ ನಮ್ ಬಹಳ ಹಳೆ ದೋಸ್ತಿ, ಅದಕ್ಕೆ ಬಹಳ ಸಂತೋಷ ಆಗ್ಯದ. ಬುರುಬುರೆ ಬಂದ ನಂತರ almost Congress party almost SSK ಪೂರಾ ಎಲ್ಲ ಸಮಾಜದಾಗ ಜೀರೋ ಆದಂಗ ಆಗ್ಯದ ಆಲ್ಮೋಸ್ಟ್. ಜೀರೋ ಆಗಿರ್ಲಿಲ್ಲ ಅಂದ್ರೆ ಇನ್ನೊಂದ್ ಸ್ವಲ್ಪ ಪ್ರಯತ್ನ ಪಟ್ಟು 2-3 ದಿವಸದಾಗ ಜೀರೋ ಮಾಡಿಬಿಡ್ರಿ.
ದೇಶದಾಗ ಜೀರೋ ಆಗಾಕತ್ತೈತಿ, ಇಲ್ಲಿ ಯಾಕೆ ಸುಮ್ಮನೆ ಇಡ್ತೀರ ಅದನ್ನ? ಅದಕ್ಕೆ ಅಷ್ಟು ಮಾಡ್ರಿ. ನಿಮ್ಮ ಎಲ್ಲ ಬುರ್ಬುರೆ ಮತ್ತು ಅವ್ರ ಬೆಂಬಲಿಗರಿಗೆ, ಅಜ್ಜಪ್ಪ ಬೆಂಡಿಗೆರೆಯವರಿಗೆ, ಅವರ ಸಹಪಾಠಿಗಳಿಗೆ ನಾನು ಭಾರತೀಯ ಜನತಾ ಪಾರ್ಟಿ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರಿ ನಂದೊಂದು ವಿನಂತಿ ಅದ. ಮಹೇಶ್ ಅಣ್ಣನು ಮಾತಾಡೋರಿದ್ದಾರ, ಯಾರು ಮತ್ತು ಉಳಿದವ್ರು ಪ್ರಮುಖ ಒಬ್ಬೊಬ್ಬರು ಮಾತಾಡೋರಿದ್ದಾರ. ನನಗೆ ಬಹಳ ಒತ್ತಡದ, ಯಾಕಂದ್ರ ಕ್ಷೇತ್ರವೂ ದೊಡ್ಡದು ಮತ್ತು ಮದುವೆ ಇತ್ಯಾದಿಗಳು ಹೋಗ್ಲಿಲ್ಲ ಅಂದ್ರೆ ಜನ ಊರಾಗಿದ್ದಾಗ ಬೇಜಾರು ಮಾಡ್ಕೋತಾರ. ಅದಕ್ಕೆ ನಾನು ನಿರ್ಗಮಿಸ್ತೀನಿ, ಯಾರು ಹೇಳ್ಬೇಡ್ರಿ ದಯಮಾಡಿ. ನಾನು ಮತ್ತೆ ಇಲ್ಲೊಂದು ಕಾರ್ಯಕ್ರಮ ಮಾಡ್ತಾರೆ SSK ಸಮಾಜದ, ಆ ಟೈಮ್ದಾಗ ಬಂದಾಗ ಸಾಕಷ್ಟು ಟೈಮ್ ಕೊಟ್ಟು ನಿಮ್ ಜೊತೆಗೆ ಇರ್ತೀನಿ. ಯಾರು ಅಲ್ಲಿ ಹೇಳ್ಬೇಡ್ರಿ, ಡಿಸ್ಟರ್ಬ್ ಮಾಡಬೇಡ್ರಿ ಅಂತ ವಿನಂತಿ ಮಾಡಿ ನಾನು ನಿರ್ಗಮಿಸ್ತೀನಿ. ತಮ್ಮೆಲ್ಲರಿಗೂ ನಮಸ್ಕಾರ.